ಎಲ್ಲ ವಿದ್ಯಾರ್ಥಿಗಳಿಗೂ ನಮಸ್ಕಾರ. ನಾನು ಸುಂದರೇಶ್ KS. Mysuru ವಿಶ್ವವಿದ್ಯಾನಿಲಯ ತೃತೀಯ BA ಐಚ್ಛಿಕ ಕನ್ನಡ ಆರನೇ ಚತುರ್ಮಾಸದ ಪಠ್ಯಕ್ರಮವನ್ನು ದಿನಾಂಕ 1-9-2023ರಂದು ಮೈಸೂರು ವಿಶ್ವವಿದ್ಯಾನಿಲಯದ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿದರು. ಆ ಪಠ್ಯಕ್ರಮವನ್ನು ದಿನಾಂಕ 24-2-2024ರಂದು ಪರಿಷ್ಕೃತಗೊಳಿಸಿ ಅಂತಿಮಗೊಳಿಸಲಾಗಿದೆ. DSC 12 ಆರನೇ ಚತುರ್ಮಾಸದಲ್ಲಿ ಮೊದಲ ಪತ್ರಿಕೆ ಕನ್ನಡ ವ್ಯಾಕರಣ ಪರಂಪರೆ ಶಬ್ದಮಣಿ ದರ್ಪಣ, ಆಧಾರ ಗ್ರಂಥ ಶಬ್ದಮಣಿ ದರ್ಪಣ, ಸಂಪಾದನೆ DL Narasimhachar. ಆ ಪುಸ್ತಕದ ಮುಖಪುಟವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕೇಶಿರಾಜ ವಿರಚಿತ ಶಬ್ದಮಣಿ ದರ್ಪಣ, ಸಂಪಾದಕರು ಡಾಕ್ಟರ್ DL Narasimhachar. ಈ ಪುಸ್ತಕ ಆಧಾರ ಗ್ರಂಥ. ಘಟಕ 1 ಸಮಾಸ ಪ್ರಕರಣ, ಘಟಕ 2 ಆಖ್ಯಾತ ಪ್ರಕರಣ, ಘಟಕ 3 ಅಪಭ್ರಂಶ ಅವ್ಯಯ ಪ್ರಕರಣ, ಘಟಕ 4 ಶಬ್ದಮಣಿ ದರ್ಪಣಂ, ಆಧುನಿಕ ಚಿಂತನೆಗಳು, ಆಯ್ದ ಲೇಖನಗಳು. ಇದು ಮೊದಲು ಇಟ್ಟಿದ್ದಂಥ ಪಠ್ಯಕ್ರಮ. ಈಗ ಅದರಲ್ಲಿ ಸ್ವಲ್ಪ ಪರಿಷ್ಕೃತಗೊಳಿಸಿ ಅಂತಿಮಗೊಳಿಸಿದ್ದಾರೆ. ಆ ಅಂತಿಮಗೊಳಿಸಿರುವಂತಹ ಪಠ್ಯಕ್ರಮ ಕನ್ನಡ ವ್ಯಾಕರಣ ಪರಂಪರೆ ಶಬ್ದಮಣಿ ದರ್ಪಣ, ಸಮಾಸ, ಆಖ್ಯಾತ, ಅಪಭ್ರಂಶ ಮತ್ತು ಅವ್ಯಯ ಪ್ರಕರಣಗಳು, ಆಧಾರ ಗ್ರಂಥ ಶಬ್ದಮಣಿ ದರ್ಪಣ DL Narasimhachar. ಘಟಕ 1 ಸಮಾಸ ಪ್ರಕರಣ, ಸಮಾಸ, ಸಮಾಸದ ಸ್ವರೂಪ, ಸಮಾಸ ಕಾರ್ಯ, ಸಮಾಸದ ವಿಧಗಳು. ಸೂತ್ರಗಳು 173ನೇ ಸೂತ್ರದಿಂದ 180, 185ನೇ ಸೂತ್ರ, ಒಟ್ಟು 9 ಸೂತ್ರಗಳು. ಯಾವ ಪುಸ್ತಕದಿಂದ? ಕೇಶಿರಾಜ ವಿರಚಿತ ಶಬ್ದಮಣಿ ದರ್ಪಣಂ, ಸಂಪಾದಕರು ಡಾಕ್ಟರ್ DL Narasimhacharya ಪುಸ್ತಕದಿಂದ. ಘಟಕ 2 ಆಖ್ಯಾತ ಪ್ರಕರಣ, ಧಾತು, ಆಖ್ಯಾತ ಪ್ರತ್ಯಯ, ಕಾಲಸೂಚಕ ಪ್ರತ್ಯಯ. ಸೂತ್ರಗಳು 227ರಿಂದ 229, 232ರಿಂದ 236, 238, 252, 258, 260, ಒಟ್ಟು 13 ಸೂತ್ರಗಳು.
ಘಟಕ 3 ಅಪಭ್ರಂಶ ಮತ್ತು ಅವ್ಯಯ ಪ್ರಕರಣ, ತತ್ಸಮ ತದ್ಭವ ಅವ್ಯಯ ಕನ್ನಡದ ಅಸಾಧಾರಣ ಲಕ್ಷಣಗಳು. ಸೂತ್ರಗಳು 266ರಿಂದ 269, 272, 273, 275, 287, 299, 312, 312ರಿಂದ 315, 318, 342, ಒಟ್ಟು 15 ಸೂತ್ರಗಳು. ಸೂತ್ರಗಳ ಸಂಖ್ಯೆ DL Narasimhachar ಅವರು ಸಂಪಾದನೆ ಮಾಡಿರ್ತಕ್ಕಂಥ ಕೇಶಿರಾಜನ ಶಬ್ದಮಣಿ ದರ್ಪಣ. ಘಟಕ 4 ಶಬ್ದಮಣಿ ದರ್ಪಣ, ಆಧುನಿಕ ಚಿಂತನೆಗಳು, ಆಯ್ದ ಲೇಖನಗಳು. ದಿನಾಂಕ 1/9/2023ರಂದು ಪ್ರಕಟ ಮಾಡಿದಂಥ ಪಠ್ಯಕ್ರಮದಲ್ಲಿ ಆ ಲೇಖನಗಳು ಯಾವುದು ಅನ್ನೋದನ್ನು ಸೂಚಿಸಿರಲಿಲ್ಲ. ಅಂತಿಮ ಪಠ್ಯಕ್ರಮದಲ್ಲಿ ಅದನ್ನು ಸೂಚಿಸಿದ್ದಾರೆ. ಮೊದಲನೇ ಲೇಖನ ಶಬ್ದಮಣಿ ದರ್ಪಣದಲ್ಲಿ ಕಾವ್ಯಾಂಶ, ಡಾಕ್ಟರ್ ವಿ ಶಿವಾನಂದ ಅವರು. ಕೇಶಿರಾಜನ ಶಬ್ದಮಣಿ ದರ್ಪಣ ವಿಲಾಸ ಆ ಪುಸ್ತಕದಿಂದ ಆಯ್ಕೆ ಮಾಡಿರುವಂಥ ಲೇಖನ. 2 ಕೇಶಿರಾಜನ ಕಾಲದ ಕನ್ನಡ ಸ್ವರೂಪ, ಡಾಕ್ಟರ್ ಸಾಶಿ ಮರುಳಯ್ಯ. ಕೇಶಿರಾಜನ ಗರಡಿಯಲ್ಲಿ ಕೃತಿಯಿಂದ ಆಯ್ಕೆ ಮಾಡಿರುವ ಲೇಖನ. 3 ಕೇಶಿರಾಜನ ಶಬ್ದಮಣಿ ದರ್ಪಣ, ಡಾಕ್ಟರ್ ಸಿ ವೀರಣ್ಣ. ಕನ್ನಡ ಸಾಹಿತ್ಯದ ಚಾರಿತ್ರಿಕ ಬೆಳವಣಿಗೆ 2ರಿಂದ ಆಯ್ಕೆ ಮಾಡಿರುವಂಥ ಲೇಖನ. ಈ ಮೂರು ಲೇಖನಗಳನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಶಬ್ದಮಣಿ ದರ್ಪಣದಲ್ಲಿ ಕಾವ್ಯಾಂಶ, ಕೇಶಿರಾಜನ ಕಾಲದ ಕನ್ನಡ ಸ್ವರೂಪ, ಕೇಶಿರಾಜ ಶಬ್ದಮಣಿ ದರ್ಪಣ. ಇವು ಮೂರು ಪುಸ್ತಕಗಳಲ್ಲ, ಪುಸ್ತಕಗಳಲ್ಲಿರುವಂಥ ಲೇಖನವನ್ನು ಮೈಸೂರು ವಿಶ್ವವಿದ್ಯಾನಿಲಯದ ಪಠ್ಯ ಪುಸ್ತಕ ಸಮಿತಿ ರಚನೆ ಕೊಟ್ಟಿದ್ದು. ಇದನ್ನು ನಾನು ನಿಮಗೆ ಸಮರ್ಥ ಅಕಾಡೆಮಿ ಅಪ್ಲಿಕೇಶನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಅಲ್ಲಿಂದ ಬೇಕಾದರೆ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಪುಸ್ತಕ ಸಿಕ್ಕಿದ್ರೆ ತಗೊಳ್ಳಿ, ಪುಸ್ತಕ ಸಿಗಲಿಲ್ಲ ಅಂತ ಹೇಳಿದ್ರೆ PDF ಇದೆ. ಆ ಸಮರ್ಥ ಅಕಾಡೆಮಿ ಅಪ್ಲಿಕೇಶನಲ್ಲಿ ಇನ್ಸ್ಟಾಲ್ ಮಾಡಿದೆ, ಸಾರಿ ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಿ ನಿಮಗೆ ಫ್ರೀ ಸ್ಟಡಿ ಮೆಟೀರಿಯಲ್ಸ್ ಅಂತ ಇದೆ. ನೀವು ಅಲ್ಲಿ ಈ ಮೂರು ಲೇಖನಗಳನ್ನು ಡೌನ್ಲೋಡ್ ಮಾಡ್ಕೋಬಹುದು. ಓಕೆ, ಧನ್ಯವಾದಗಳು.